ನೀವೇ ಹೇಳ್ದಂಗೆ ಮನೆಯಲ್ಲಿ ಅಕ್ಕ ಆಗಿರ್ಬೋದು ಅಥವಾ ಅಮ್ಮ ಆಗಿರ್ಬೋದು, ವೈಫ್ ಆಗಿರ್ಬೋದು, ಮಗಳಾಗಿರ್ಬೋದು, ಎಲ್ಲರೂ ಕೂಡ ಸಿನಿಮಾ ಅಂತ ನೋಡಿರ್ತಾರೆ, ತೋರಿಸಿರ್ತೀರ, ಒಂದಷ್ಟು ವಿಚಾರಗಳ 100% ತೋರಿಸಿರ್ತೀರ. ಅವರ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಬಹುದಾ ಅಂತ ಹೇಳಿ?
ಇಲ್ಲ, ನಮ್ಮ ತಾಯಿ ಮತ್ತು ನನ್ನ ಹೆಂಡತಿ ಇಬ್ಬರೇ ಸಿನಿಮಾ ನೋಡಿರೋದು. ಸದ್ಯಕ್ಕೆ ನಮ್ಮ ಅಕ್ಕ ನೋಡೋಕ್ಕಾಗಿಲ್ಲ ಆ ಸಿನಿಮಾ ಇನ್ನೂ. ನಮ್ಮ ತಾಯಿ ಮತ್ತು ಸಹಜವಾಗಿ ಅವ್ರ ಮಗ ಮಾಡಿರ್ತಕ್ಕಂಥ ಸಿನಿಮಾ ಅಷ್ಟು ಇಷ್ಟ ಆಗೇ ಆಗುತ್ತೆ ಅವರಿಗೆ. ಬಟ್ ಇದರಲ್ಲಿ ಒಂದು ಚೂರು ವಿಶೇಷವಾಗಿ ಭಾವುಕರಾಗಿ ನನಗೆ ಬೆನ್ನು ತಟ್ಟಿದ್ದು for the first time. And ನನ್ನ ಹೆಂಡತಿ ಅಂದರೆ ಮಾತಾಡೋಕ್ಕೂ ಆಗಿರಲಿಲ್ಲ ಪಾಪ ಅವಳಿಗೆ. ಅಷ್ಟು ಹೊತ್ತು ಒಂದು ಮೂಲೆಯಲ್ಲಿ ಹೋಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದು ಇದೆ ಅವಳಿಗೆ. ಸೊ ಒಂದು ಅಂದರೆ ಒಂದು 10-20 ನಿಮಿಷ ನಾನು ಅವಳಿಗೆ ಏನಿದೆ ರಿಯಾಕ್ಷನ್, ಸಿನಿಮಾದ ಏನಿದೆ ಅಭಿಪ್ರಾಯ ಅಂತ ಕೇಳೋಕ್ಕೂ ಆಗಲಿಲ್ಲ. ಅಷ್ಟು ಅಳ್ತಾ ಇದ್ಲು, ಅಷ್ಟು ಭಾವುಕಳಾಗಿದ್ಲು. ಅದಾದಮೇಲೆ ಅವಳು ಬಂದು ಹೇಳಿದ್ದಿಷ್ಟೇ, ನನಗೆ AJ ಅಂತ ಕರೀತಾರೆ ಅವರು, AJ ಗೆದ್ಬಿಟ್ರಿ ನೀವು ಅಂತ ಹೇಳಿದರು. ಸೊ ಅಷ್ಟೇ ರಿಯಾಕ್ಷನ್.
ಓಕೆ ಸರ್, ಆ ಮಗುವಿನ ಬಗ್ಗೆ ಹೇಳಿ ಸರ್. ನಾನು ತುಣುಕು ನೋಡ್ತಾ ಇದ್ದೆ, ಎಲ್ಲ ಮಾತಾಡ್ತಿತ್ತು. ಆ ಮಗುವಿನ ಪಾತ್ರ ಮಾಡಿರೋ ಮಗುವಿನ ಬಗ್ಗೆ ಹೇಳಿ ಸರ್.
ರಾಜ್ಞ, ಬೇಬಿ ರಾಜ್ಞ ಅಂತ, ವೆರಿ ಕ್ಯೂಟ್ ಬೇಬಿ, ತುಂಬ ಮುದ್ದಾದಂಥ ಹುಡುಗಿ ಅವಳು. ಭಾಳ ಚೆನ್ನಾಗಿ ಅಭಿನಯ ಮಾಡಿದ್ದಾಳೆ. ಆ್ಯಂಡ್ ಅವ್ರ ತಂದೆ ತಾಯಂದ್ರಿಗೂ thanks ಹೇಳಬೇಕು, ಅವರು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಅಂದರೆ ನಮ್ಮ ಪ್ರೊಡಕ್ಷನಲ್ಲಿ ಈ ಕಥೆಯಲ್ಲಿ ಆ ಪಾತ್ರ ಮಾಡೋದಕ್ಕೆ ಅಪ್ಪಣೆ ಕೊಟ್ಟಿದ್ದು ಜೊತೆಗೆ ಆ ಮಗುಗೆ ಆ ವಯಸ್ಸಿನಲ್ಲೇ ಈ ಥರದ ಪಾತ್ರಗಳನ್ನು ಮಾಡೋದ್ರ ಮೂಲಕ ಪ್ರೇರಣೆ ಮಾಡೋದಕ್ಕೆ ಹಿಂದೆ ನಿಂತಿರ್ತಕ್ಕಂಥ ತಂದೆ ತಾಯಿ ಅವರಿಗೂ ನಾನು ಅಭಿನಂದನೆ ಮತ್ತು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ರಾಕೇಶ್ ಅಂತ ಅವರ ತಂದೆ ತುಂಬ ಸಪೋರ್ಟಿವ್ ಆಗಿ ಆ ಮಗುಗೆ ವೆಲ್ ಟ್ರೈನ್ಡ್ ಮಾಡಿ ಯಾವುದೇ ರೀತಿಯಾದಂಥ ಏನು ಅಡಚಣೆಗಳು ಬರದೇ ಇರೋ ಥರ ಮೋಟಿವೇಟ್ ಮಾಡಿ, ಮಗು ಮತ್ತು ಅವ್ರ ತಂದೆ ತಾಯಿ ಎಲ್ರಿಗೂ ನಾನು thanks ಹೇಳ್ತೀನಿ.
ಯಾವಾಗಾದರೂ ಈಗ ಅಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಈ ಥರ ನಟನೆ ಮಾಡುವಂಥ ಸಂದರ್ಭದಲ್ಲಿ ಭಾವುಕರಾಗಿದ್ದಿದೆಯಾ ನೀವು? ಆ ಕ್ಷಣ ಏನಾದ್ರು ಇದೆಯಾ? ಈ ಥರ ಏನೋ ಒಂದು ನಿಮ್ಗೆ ನೋವಾಗಿರುತ್ತೆ ಅದೆಲ್ಲ ನೋಡುವಾಗ. ಅದು ಸುಮ್ಮನೆ ಅದು ಶೂಟಿಂಗ್ ಆದರೂ ಕೂಡ ಕೆಲವು ಸತಿ ನಮಗೆ ನೋವಾಗ್ಬಿಡುತ್ತೆ. ಆ ಥರದ್ದು ಏನಾದ್ರು ಪ್ರಸಂಗಗಳನ್ನ?
ತುಂಬ ತುಂಬ ಸಲ, ಅಂದರೆ ಆಲ್ಮೋಸ್ಟ್ ಎವ್ರಿ ಡೇ ನನ್ಗೆ ಒಂದು 100 ಸಲ ಕಥೆ ಹೇಳ್ಸಿದ್ದೀನಿ, 100 ಸಲ ಕಥೆ ಕೇಳಿದ್ದೀನಿ, 1000 ಸಲ ಡಿಸ್ಕಸ್ ಮಾಡಿದ್ದೀವಿ. ಪ್ರತಿ ಸಲ ಭಾವುಕನಾಗಿದ್ದೀನಿ. ಶೂಟ್ ಮಾಡೋ ಟೈಮಲ್ಲಿ ಆ ಪ್ರತಿಯೊಂದು ಸೀನ್, ಅಂದರೆ ನಾನು ಆ್ಯಕ್ಟ್ ಮಾಡದೇ ಇದ್ದರೂ ಮಾನಿಟ್ರ್ ಹಿಂದೆ ಕೂತ್ಕೊಂಡಾಗ ಅಲ್ಲಿ ಆ ಪಾತ್ರಗಳು ಪರ್ಫಾರ್ಮ್ ಮಾಡಬೇಕಾದ್ರೆ ಆವಾಗಲೂ ತುಂಬ ಭಾವುಕನಾಗಿಯೇ ಕೆಲವೊಂದು ಕಂಟ್ರೋಲಿಂಗ್ ಮಾಡಿದ್ದೀನಿ. ಅಂದರೆ ನಾನು ಕಂಟ್ರೋಲ್ ಅಂದರೆ ನನ್ನನ್ನು ಅಲ್ಲ, ಅಂದರೆ ಹೋಗಿ ಕಣ್ಣಲ್ಲಿ ನೀರು ಇಟ್ಕೊಂಡೇ ಎಕ್ಸ್ಪ್ರೆಸ್ ಮಾಡಿ ಪರ್ಫಾರ್ಮೆನ್ಸ್ಗಳನ್ನು ತೆಗ್ಸೋದಕ್ಕೆ ಶ್ರಮ ಹಾಕಿದ್ದೀನಿ. ಎಡಿಟ್ ಟೇಬಲಲ್ಲಿ ಅತ್ತಿದ್ದೀನಿ. ಮೊನ್ನೆ ಫೈನಲ್ ಫಸ್ಟ್ ಕಾಪಿ ನೋಡಬೇಕಾದ್ರೆ ಆವಾಗಲೂ ಅಂದರೆ ಮರೆತು ಬಿಡ್ತೀನಿ ನಾನು, ಇದು ನಾನು ಪ್ರೊಡ್ಯೂಸರ್ ನಾನು ಆ್ಯಕ್ಟ್ರ್ ಅಂತ. ಆ ಸೀನ್ಗಳಿಗೆ ಭಾವುಕನಾಗ್ಬಿಡ್ತೀನಿ.
ಸೂಪರ್.
<laughs>